ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು 4 ದಿವಸದಿಂದ ಹುಷಾರಿರಲಿಲ್ಲ, ಹಂಗಾಗಿ ನಾನು ಪೂಜೆ ಎಲ್ಲ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ ಹುಷಾರು ಬೇರೆ ಇರಲಿಲ್ಲ, ಸ್ವಲ್ಪ ಕೈ ನೋವು ಜಾಸ್ತಿ ಆಗ್ಬಿಟ್ಟಿತ್ತು. ಹಂಗಾಗಿ ಅದಕ್ಕೆ 3 ಮನೆ ಕೆಲಸ ಮಾಡ್ತಾಯಿದ್ದೆ. 3 ಮನೆಗೆ ಒಂದು ಮನೆ ಬಿಟ್ಬಿಟ್ಟೆ, ನನಗೆ ಆಗಲಿಲ್ಲ. ಅಕ್ಕ ಫೋನ್ ಮಾಡ್ತಾನೆ ಇದ್ದರು, ನಾನು ಏನು ಹೇಳೋದು ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಅದಕ್ಕೆ ಒಂದು ಮನೆ ಬಿಟ್ಬಿಟ್ಟೆ ನಾನು, ಆಗಲಿಲ್ಲ ಮಾಡೋಕ್ಕೆ. ಯಾಕಂದರೆ ನನಗೆ ಸ್ವಲ್ಪ ಹುಷಾರಿಲ್ಲ, ಕೈ ಜಾಸ್ತಿ ನೋವು ಬರುತ್ತಿದ್ದು ಬಲಗೈ. ಯಾಕಂದರೆ ಅವತ್ತಿಂದ ನಾವೇನು ಸುಖವಾಗಿ ಬಂದವರಲ್ಲ, ಅದಕ್ಕೋಸ್ಕರ ನನಗಿದು ಬಲಗೈ ಸ್ವಲ್ಪ ನೋವು, ಜಾಸ್ತಿ ಕೆಲಸ ಮಾಡೋದ್ರೆ ಆಗಲ್ಲ. ಅದಕ್ಕೆ ನಾನು ಈಗ 2 ಮನೆ ಮಾತ್ರ ಮಾಡ್ತಾಯಿದ್ದೀನಿ. ಬೆಳಗಿಂದ 2 ಮನೆ ಕೆಲಸ ಮುಗಿಸಿ ಬಂದು ಮನೆ ಕೆಲಸ ಎಲ್ಲ ಮಾಡಿ, ಮತ್ತು ನಮ್ಮ ಮನೆ ಅಲ್ಲಿ ಮನೆ ಕೆಲಸ ಮುಗಿಸಿ, ನಮ್ಮ ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ಪೂಜೆ ಮಾಡೋಣ ಅಂತೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಶುಕ್ರವಾರ ಮಾಡಿದ ಲಾಸ್ಟ್ ಪೂಜೆ, ಮತ್ತು ಮನೇಲಿ ಪೂಜೆ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಎಲ್ಲ ರೆಡಿ ಮಾಡ್ಕೊಂಡು ಮಾಡೋಣ, ಮಂಗಳವಾರ ಬೇರೆ ಎಲ್ಲ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನನಗೆ ಹುಷಾರಿಲ್ದಿರ ನಾನೆಲ್ಲೂ ಹೊರ್ಗಡೆ ಹೋಗಿ ಕೆಲಸ ಮಾಡೋಕ್ಕೆ ಆಗಲ್ಲ. ಆಮೇಲೆ ನಮಗೂ ಮನೇಲೂ ಮಾಡೋಕ್ಕಾಗಲ್ಲ, ಮತ್ತು ಹೊರ್ಗಡೆನೂ ಮಾಡೋಕ್ಕಾಗಲ್ಲ. ಇವಾಗ 3 ಮನೆ ಮಾಡ್ತಿರ್ತೀವಿ. ಇವಾಗ ನಾವು ಹುಷಾರಿಲ್ಲ ಅಂದ್ರೂ ಹೋಗಲೇಬೇಕಾಗುತ್ತೆ ಮಾಡೋಕ್ಕೆ. ಹೋಗಲಿಲ್ಲ ಅಂದರೆ ಅವ್ರು ಬೇಜಾರು ಮಾಡ್ಕೊತಾರೆ, ನೋಡು ಬರೋಲ್ಲ ಏನಿಲ್ಲ ಅಂತ. ಅದಕ್ಕೆ ನಾನಿವಾಗ 2 ಮನೆ ಮಾತ್ರ ಮಾಡಿಬಿಟ್ಟು ಒಂದೊಂದು ಮನೆ ಬಿಟ್ಬಿಟ್ಟೆ, ಆಗಲ್ಲ ನನಗೆ ಅಂತ. ಯಾಕಂದರೆ ಮನೇಲಿ ಯಾರೂ ಮಾಡೋರಿಲ್ಲ. ನನಗೂ ಹೆಣ್ಮಕ್ಳಿದ್ರೆ ಮಗಳು ಮಾಡ್ತಾಳೆ ಬಿಡು ಅಂತ ನಾನು ಹೋಗ್ತಿದ್ದೆ, ಮನೆ ಕೆಲಸ ಮಗಳು ಮಾಡ್ಕೊತಾಳೆ ಅಂತ. ಆದರೆ ಏನು ಮಾಡೋದು, ಇವಾಗ ನನಗೆ ಹೆಣ್ಮಕ್ಳಿಲ್ವಲ್ಲ, ಆದರೆ ಏನು ಮಾಡೋದು, ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ, ಅದಕ್ಕೆಲ್ಲ ನಾನೇ ಮಾಡಬೇಕು. ಅದಕ್ಕೋಸ್ಕರ ನನ್ನ ಮಗ ಏನು ಮಾಡಲ್ಲ, ಅವನಂತೂ ಅತ್ಲು ಕಡ್ಡಿ ತೆಗ್ದಾಕಲ್ಲ, ಸುಮ್ಮನೆ ಬರೋದು, ಕೆಲ್ಸಕ್ಕೆ ಹೋಗೋದು, ಬರೋದು, ಮಲಿಕೊಳ್ಳೋದು, ಮೊಬೈಲ್ ನೋಡೋದು, ಇದೇ ಅವನ ಕೆಲಸ. ಅವನು ಗಂಡು ಮಕ್ಳಿಗೆ ಏನು ಹೇಳೋಕ್ಕಾಗ್ತೈತೆ, ಗಂಡು ಮಕ್ಕಳು ಮಾಡಲ್ಲ. ಅದಕ್ಕೆ ನನಗೂ ಆಗಲಿಲ್ಲ, 3 ಮನೆ ಬಿಟ್ಬಿಟ್ಟೆ ನಾನು. ನನ್ನ ವಾಯ್ಸು ಯಾಕೋ ಸ್ವಲ್ಪ ಗಂಟ್ಲು ಇಟ್ಕೊಂಡಂಗೆ ಆಗ್ಬಿಟ್ಟೈತೆ, ಸಾರಿ. ಅದಕ್ಕೆ 3 ಮನೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಬಿಟ್ಟು ಇವಾಗ 2 ಮನೆ ಮಾಡ್ತಾಯಿದ್ದೀನಿ. 2 ಮನೇದು ಮುಗಿಸ್ಕೊಂಡು ಬಂದೆ. ಬಂದು ಇವಾಗ ನಮ್ಮ ಮನೆ ಕೆಲಸ ಮಾಡ್ತಾಯಿದ್ದೀನಿ ನಾನು. ಏನಾದರೂ ಒಂದು ಸ್ವಲ್ಪ ಒಂದು ಚೂರು ಹುಷಾರಿಲ್ದಂಗೆ ಆದರೂ ನನಗೆ ಯಾಕೋ ಇತ್ತೀಚೆಗೆ ಹುಷಾರಿಲ್ದಂಗೆ ಆದರೆ ಸ್ವಲ್ಪ ಭಯ. ಏನಪ್ಪ ಅಂದರೆ ಏನಾದ್ರು ಇವಾಗ ಕೈಯೇ ಜಾರ್ತು ಕಾಲೇ ಜಾರ್ತು ಕೆಲಸದ ಹತ್ರ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ನೋಡ್ತಾರೆ? ಯಾರೂ ನೋಡೋರಿಲ್ಲ. ನಮ್ಮ ಹುಷಾರಲ್ಲಿ ನಾವಿರಬೇಕು. ನಾವು ದುಡ್ಡು ಅಂತ ಹೇಳಿ ದುಡಿತೀವಿ ಅಂತೇಳಿ ನಾವು ಎರಿ ಬಿರಿ ಕೆಲಸ ಮಾಡ್ಕೊಂಡು ಬಂದರೆ ಏನು ಹೆಚ್ಚು ಕಮ್ಮಿ ಆದರೆ ಯಾರು ನೋಡ್ತಾರೆ ಮುಂದೆ? ನಮ್ಗೆ ಎಷ್ಟು ಬೇಕೋ ಅಷ್ಟೇ ನಮಗೆ ಆರಾಮಾಗಿ ಮಾಡ್ಕೊಂಬರ್ಬೇಕು ಕೆಲಸ ಅಷ್ಟೇ. ನಾವು ಜಾಸ್ತಿ ಹೆವಿ ಮಾಡ್ಕೊಂಡು ಆಮೇಲೆ ಎಣ್ಗಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಎಷ್ಟು ಬೇಕೋ ಅಷ್ಟೇ ಅಷ್ಟೇ. ಅದಕ್ಕೆ 2 ಮನೆ ಮಾಡ್ಕೊಂಬಿಟ್ಟಿದ್ದೀನಿ ಇವಾಗ. ಇನ್ನು ಯಾರು ಹೇಳಿದ್ರು ಹೋಗಲ್ಲ ನಾನು ಜಾಸ್ತಿ, 2 ಮನೆ ಸಾಕು ನನಗೆ. ನನ್ನ ಮನೆ ಕೆಲಸ ಸೇರಿ 3 ಮನೆ ಕೆಲಸ ಆಗುತ್ತೆ ನನಗೆ, ಸಾಕು.
ನಾನು 2, 3, 5, 4 ಫೋಟೋ ಇಟ್ಟಿದ್ದೆ ಮೇಲ್ಗಡೆ. ಅದರಲ್ಲಿ 2 ಫೋಟೋ ತೆಗೆದ್ಬಿಟ್ಟೆ. ನಮ್ಮ 2 ಫೋಟೋ ತೆಗೆದು ಮೇಲ್ಗಡೆ ಎತ್ತಿಟ್ಬಿಟ್ಟಿದ್ದೀನಿ, ಎಲ್ಲಾರು ಮರದಡಿ ಇಟ್ಟು ಬರೋಣ ಅಂದ್ಬಿಟ್ಟು 2 ಫೋಟೋ ಇಟ್ಕೊಂಡಿದ್ದೀನಿ. ಅಪ್ಪಣ್ಣಂದೊಂದು, ಚಾಮುಂಡೇಶ್ವರಿದೊಂದು, ಕೆಳಗಡೆ 2 ರಾಯರದ್ದು ಇಟ್ಟಿದ್ದೀನಿ ಅಷ್ಟೇ. ಯಾಕಪ್ಪ ಅಂದರೆ ಫೋಟೋ ಏನಕ್ಕೆ ತೆಗ್ದೆ ಅಂದರೆ ನಮಗೆ ಒಂದೇ ಸಮಕ್ಕೆ ಪೂಜೆ ಮಾಡೋಕ್ಕೆ ಟೈಮ್ಗಳು ಸಿಗೋಲ್ಲ. ಆಮೇಲೆ ಹೂವುಗಳು ಒಂದೇ ಸಮಕ್ಕೆ ತರೋಕ್ಕೆ ನಮ್ಮ ಹತ್ರ ದುಡ್ಡುಗಳಿರಲ್ಲ. ಒಂದೊಂದು ಟೈಮ್ ದುಡ್ಡು ಇರ್ತೈತೆ, ಇದ್ದರೆ ತಂದಿಟ್ಕೊಂಬಿಡ್ತೀನಿ ಫ್ರಿಜ್ಜಲ್ಲಿ, 1/4 ಕೆಜಿ ಅರ್ಧ ಕೆಜಿ. ದುಡ್ಡಿಲ್ಲ ಅಂದರೆ ಅದು ಇರೋಲ್ಲ. ಆಮೇಲೆ ಹೂವು ಜಾಸ್ತಿ ದಿನ ಇರೋದು ಇಲ್ಲ ಫ್ರಿಜ್ಜಲ್ಲಿ ಇಟ್ರೂ, ಎಲ್ಲ ಒಂಥರ ಆಗಿಬಿಡುತ್ತೆ. ಅದಕ್ಕೆ ನಾನು ದುಡ್ಡಿರಲ್ವಲ್ಲ ಒಂದೇ ಸಮಕ್ಕೆ ಹೂವು ತಂದು ಪೂಜೆ ಮಾಡೋಕ್ಕೆ, ಅದಕ್ಕೋಸ್ಕರ ನಂಗೆ ಎಷ್ಟು ಬೇಕೋ ಅಷ್ಟೇ ಫೋಟೋ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ದೇವ್ರ ರೂಮ್ ಇಲ್ಲ, ಏನಿಲ್ಲ, ಸುಮ್ಮನೆ ಎಲ್ಲ ಅಷ್ಟು ಫೋಟೋಗಳ್ನಿಟ್ಟು ಏನಕ್ಕೆ ಅಂದ್ಬಿಟ್ಟು 2 ಫೋಟೋ ತೆಗೆದಿಟ್ಬಿಟ್ಟಿದ್ದೀನಿ, ಎಲ್ಲಾದರೂ ದೇವಸ್ಥಾನದ ಹತ್ರ ಇಟ್ಟು ಬರೋಣ ಅಂತ. ಕೆಳಗಡೆ 2 ರಾಯರದು, ಮೇಲ್ಗಡೆ ಒಂದು ಚಾಮುಂಡೇಶ್ವರಿ, ಒಂದು ಅಪ್ಪಣ್ಣನ ಫೋಟೋ ಇಟ್ಟಿದ್ದೀನಿ ಅಷ್ಟೇ. ಸಾಕು ನನಗಿಷ್ಟೇ ಫೋಟೋಗಳು. ಯಾಕಂದರೆ ನಮಗೆ ಬಾಡಿಗೆ ಮನೆಯಲ್ಲಿ ಹೊತ್ಕೊಂಡು ಓಡಾಡೋಕ್ಕಾಗಲ್ಲ. ಇವಾಗ ನಾವಿರೋದು ಬಾಡಿಗೆ ಮನೆ. ಬಾಡಿಗೆ ಮನೇಲಿ ಜಾಸ್ತಿ ಫೋಟೋಗಳು ಇಟ್ಟರೆ ಅದು ಸರೋಗಲ್ಲ. ನಮಗೆ ದೇವ್ರ ರೂಮ್ ಇಲ್ಲ, ದೇವ್ರ ರೂಮ್ ಇರಲಿ ಬಿಡಲಿ, ಫೋಟೋಗಳು ಜಾಸ್ತಿ ಬೇಡ ಅನ್ನಿಸ್ತೈತೆ, ಸಾಕು. ನಾನು ಮೊದಲೆಲ್ಲ ಫೋಟೋಗಳು ತಗೊಂಡು ದೇವಸ್ಥಾನದ ಹತ್ರ ಇಡೋರೆಲ್ಲ ನೋಡಿವ್ನಿ, ಏನಕ್ಕೆ ಹಿಂಗೆ ಇಡ್ತಾರೆ ಫೋಟೋಗಳ್ನ ಅನ್ಕೊಂಡಿವ್ನಿ. ಈಗ ನಾನು ಇಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಬಾಡಿಗೆ ಮನೆಗಿರೋರಿಗೆ ಸಾಕು, ಒಂದು ಸಿಂಪಲಾಗಿ ಒಂದು ಫೋಟೋ, ತಪ್ಪಿರೋ 2 ಫೋಟೋ ಸಾಕು. ಅದಕ್ಕೆ ಸಾಕು ಅಂತ ಅಂದ್ಬಿಟ್ಟು ನಾನು ಎತ್ತಿಡ್ತಾ ಇದ್ದೀನಿ ಫೋಟೋಗಳು ತಗೊಂಡೋಗಿ ಇಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು. ತಗೊಂಡೋಗಿನ್ನೂ ಇಟ್ಟಿಲ್ಲ, ಅಲ್ಲೇ ಇಟ್ಟಿದ್ದೀನಿ, ಮನೇಲೇ ಐತಿ ಇನ್ನೂ ಫೋಟೋ, ಆಚೆ ಇಟ್ಟಿಲ್ಲ. ದೇವ್ರ ರೂಮ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಏನು ಮಾಡೋದು, ನಮಗೆ ದೇವ್ರ ರೂಮು ಬೇಡ, ಏನು ಬೇಡ. ಎಲ್ಲಿ ಪೂಜೆ ಮಾಡ್ತೀವೋ ಅಲ್ಲೇ ಅದೇ ದೇವ್ರ ರೂಮ್ ಅಂದ್ಕೋಬೇಕು. ನಮಗೆ ದೇವ್ರ ರೂಮ್ ಇರೋ ಮನೆ ಹುಡ್ಕೋಕ್ಕಾಗಲ್ಲ ನಾವು, ಇದೇ ಸಾಕು ನಮಗೆ. ಅಂದರೆ ನಾವಿರೋ ಮನೆ ಓನರ್ ತುಂಬ ಒಳ್ಳೆಯವರು ಪಾಪ, ದೇವರಂಥ ಜನ, ಒಂದು ಚೂರು ಕಿರಿಕ್ ಮಾಡಲ್ಲ, ಆಮೇಲೆ ನೀರಿನ ದುಡ್ಡು ಇಸ್ಕೊಳ್ಳಲ್ಲ, ಆಮೇಲೆ ತುಂಬ ಅಂದರೆ ತುಂಬ ಒಳ್ಳೆಯವರು ಪಾಪ. ಹೇಳ್ಬಾರ್ದು ಅವ್ರ ಬಗ್ಗೆ, ಅಷ್ಟು ಒಳ್ಳೆಯವರು. ಅವ ಅಕ್ಕ ಅಂತ, ಓನರ್ ಅಕ್ಕ ಅಂತೂ ಸಾಕು ಒಂಥರ ಕಷ್ಟದಾರಿ ಹೆಂಗಸು, ಅವ್ರು ಅವತ್ತಿಂದ ಕಷ್ಟಪಟ್ಟು ಬಂದಿರೋದು. ಹಂಗಾಗಿ ಅವರು ಬಾಡಿಗೆ ಮನೆಯವ್ರನ್ನ ಅಡ್ಜಸ್ಟ್ ಮಾಡ್ಕೊತಾರೆ. ಆಮೇಲೆ ನಾವು 2 ದಿವಸ ಲೇಟಾಗಿ ಬಾಡಿಗೆ ಕೊಟ್ರು ಅವ್ರು ಏನೂ ಮಾತಾಡಲ್ಲ. ಅಷ್ಟು ಒಂದು ಒಳ್ಳೆಯ ಜನ. ಇಂಥ ದಿನವೇ ಕೊಡಿರಿ ಅಂತ ಕಂಡೀಷನ್ ಹಾಕ್ತಾರೆ ಒಬ್ಬೊಬ್ಬರು, ಅವರು ಏನೋ ಒಬ್ಬ ಮಾತಾಡಲ್ಲ. ನಾವು ಯಾವಾಗ ಕೊಟ್ಟರು ಇಸ್ಕೊತಾರೆ. ನಮಗೆ ಕಷ್ಟಕ್ಕೆ ಏನ್ಕನಂದ್ರೆ ಆತ್ಕೊಂತಾರೆ. ಅಷ್ಟು ಒಂದು ಒಳ್ಳೆಯ ಜನ. ಇಂಥ ಓನರು ನಾನು ಯಲ್ಲಾಪುರದಾಗಿದ್ದಾಗ ಇಂಥ ಓನರ್ನ ನೋಡಲೇ ಇಲ್ಲ, ಅಷ್ಟು ಒಳ್ಳೆಯ ಓನರು. ಅದೊಂದು ನನಗೆ ಖುಷಿ. ಯಾಕಪ್ಪ ಅಂದರೆ ಒಬ್ಬೊಬ್ಬರು ಓನರು ಜಗಳನೇ ಮಾಡಿಬಿಡೋರು. ತಿಂಗಳು ಕರೆಕ್ಟಾಗಿ ಅಲ್ಲಿ ನಾವು ಯಲ್ಲಾಪುರದಾಗಿದ್ದಾಗ ತಿಂಗ್ಳಿಗೆ ಕರೆಕ್ಟಾಗಿ ಬಾಡಿಗೆ ಕೊಡಲಿಲ್ಲ ಅಂದರೆ ಮಖಗಳು ಗಂಟಿಸ್ಕೊಂಬಿಡೋದು, ಆಮೇಲೆ ಸಿಟ್ಕೊಳ್ಳೋದು ಎಲ್ಲ ಮಾಡಿಬಿಡೋರು. ಒಂಥರ ಬೇಜಾರಾಗ್ಬಿಡೋದು. ಆಮೇಲೆ ನೀರುಗಳೇ ಸರಿಗೆ ಬಿಡ್ತಿರಲಿಲ್ಲ, ಆಮೇಲೆ ಕಿರಿಕು. ಆಮೇಲೆ ಒಂದು ವರ್ಷದ ಮೇಲೆ ಇರ್ಸ್ಕೊತಾನೆ ಇರಲಿಲ್ಲ ಅವರು ಓನರ್ಗಳು. ಆ ಥರ ಒಂಥರ ಕಿರಿಕು. ಆಮೇಲೆ ಯಾರೂ ನೆಂಟ್ರುಗಳು ಬರೋಂಗಿರ್ಲಿಲ್ಲ ಮನೆಗೆ, ಏನೂ ಇಲ್ಲ, ಅಷ್ಟು ಕಿರಿಕ್ ಮಾಡಿಬಿಡೋರು.
ಇಲ್ಲಿದ್ದೀವ ಒಂದು ವರ್ಷದಿಂದ ಇದ್ದೀನಿ ಇಲ್ಲಿ. ಅವರು ಒಂದು ವರ್ಷದ್ದು ಪಾಪ ಇದನ್ನು ಸಹ ಹೆಚ್ಚು ಮಾಡೋಲ್ಲ. ಅಲ್ಲಿ ವರ್ಷ ಬಂತು ಅಂದರೆ 100-200 ರೂಪಾಯಿ ಹೆಚ್ಚು ಮಾಡಿಬಿಡೋರು ಯಲ್ಲಾಪುರದಲ್ಲಿ ಓನರ್ಗಳು. ಇವರು 1 ರೂಪಾಯಿ ಹೆಚ್ಚು ಮಾಡಿಲ್ಲ, ನಾನು ಎಷ್ಟು ಕೊಡ್ತೀನೋ ಅಷ್ಟೇ ಇಸ್ಕೊತಾರೆ ಪಾಪ. ಆ ಅಕ್ಕ ನನ್ನನ್ನೇ, ನನಗಿಂತ ದೊಡ್ಡದು, ನನ್ನನ್ನೇ ಅಕ್ಕ ಅನ್ನುತ್ತೆ. ಒಂಥರ ಒಳ್ಳೆ ಓನರು. ನಾನು ಆ ಥರ ಓನರ್ ಸಿಗೋದು, ನಾನು ಅದಕ್ಕೆ ಈ ಮನೆ ನನಗೂ ಖಾಲಿ ಮಾಡೋಕೆ ಇಷ್ಟ ಇಲ್ಲ. ಅವ್ರು ಖಾಲಿ ಮಾಡಿರಿ ಅಂತ ಅವ್ರು ಹೇಳೋದು ಇಲ್ಲ, ನಾವು ಖಾಲಿ ಮಾಡೋದು ಇಷ್ಟವೂ ಇಲ್ಲ ನನಗೆ. ನನ್ನ ಮಗನಿಗೊಂದು ಜೀವನ ಕಟ್ಕೊಡೋ ತನಕ ಇದೇ ಮನೆಯಲ್ಲೇ ಇರಬೇಕು ಅನ್ನಿಸ್ತೈತೆ. ಅದಕ್ಕೋಸ್ಕರ ಇದೇ ಮನೆಯಲ್ಲೇ ಇರ್ತೀನಿ, ನಾನು ಎಲ್ಲೂ ಖಾಲಿ ಮಾಡ್ಕೊಂಡು ಹೋಗಲ್ಲ. ಯಾಕಂದರೆ ತುಂಬ ಅಂದರೆ ತುಂಬ ಒಳ್ಳೆಯವರು ಓನರ್. ಇಂಥ ಓನರ್ ನಮ್ಗೆ ಇನ್ನೆಲ್ಲೂ ಸಿಗೋಲ್ಲ. ಆಮೇಲೆ ನಾವು ಇರೋ ಜಾಗನೂ ಸೇಫ್ಟಿ ಚೆನ್ನಾಗೈತೆ ನಮಗೆ, ಯಾರ್ದು ಕಿರಿಕಿಲ್ಲ. ಆಮೇಲೆ ಸೈಲೆಂಟ್ ಏರಿಯಾ ನಾವಿರೋದು, ಹಾಗಾಗಿ ಯಾರ್ದು ಕಿರಿಕಿಲ್ಲ. ಅಷ್ಟು ಒಳ್ಳೆಯ ಓನರು. ನಾನು ಏನಕ್ಕಪ್ಪ ಹೇಳಿದೆ ಅಂದರೆ, ಎಲ್ಲ ಕಡೆಗೂ ನಮ್ಗೆ ಕಿರಿಕ್ ಮಾಡೋದು, ಆಮೇಲೆ ಜಗಳಗಳು ಮಾಡೋದೆಲ್ಲ ಮಾಡೋರು. ದೇವ್ರ ರೂಮ್ ಇರೋ ಮನೆಯೇ ಮಾಡಿದ್ದೆ ಯಲ್ಲಾಪುರದಲ್ಲಿ, ಆದರೂ ನಮಗೆ ನೆಮ್ಮದಿ ಕೊಡಲಿಲ್ಲ ಅಲ್ಲಿ. ಇಲ್ಲಿ ದೇವ್ರ ರೂಮ್ ಇಲ್ಲ, ಏನಿಲ್ಲ, ಆದ್ರೂ ನೆಮ್ಮದಿಗೆ ಚೆನ್ನಾಗಿದ್ದೀವಿ ಅನ್ನೋದೊಂದು ಖುಷಿ ನನಗೆ. ಆಮೇಲೆ ನಮಗಿಲ್ಲಿ ಒಂದು ಸ್ವಲ್ಪನೂ ತೊಂದರೆನೇ ಇಲ್ಲ. ನಾನು ನನ್ನ ಮಗ ಹೆಂಗಿದ್ದೀವಿ ಅಂದರೆ, ಮನೇಲಿ ಇದ್ದೀವೋ ಇಲ್ವೋ ಅನ್ನೋ ಥರ ಇದ್ದೀವಿ ನಾವು. ಆ ಥರ ಇರೋದು. ಜಗಳ ಆಡೋರಿಲ್ಲ, ಬೈಯೋರಿಲ್ಲ, ಗಲಾಟೆ ಮಾಡೋರಿಲ್ಲ, ಒಂದು ಅಕ್ಕಪಕ್ಕದಲ್ಲೂ ಸಹ ಕಿರಿಕಿಲ್ಲ. ಅಷ್ಟು ಇಷ್ಟು ಇದು ಅಂದರೆ ನಾನು ನಿಜವಾಗ್ಲೂ ಒಂದೊಂದ್ಸಲ ಅಲ್ಲೆಲ್ಲ ಕಷ್ಟಪಟ್ಟಿದ್ದಕ್ಕೆ ಇಲ್ಲಿ ಒಳ್ಳೆ ಮನೆ ಸಿಕ್ತು ಅಂತ ಖುಷಿ ಪಡ್ತೀನಿ. ಓನರ್ ಅಕ್ಕನೂ ಅಷ್ಟೇ ದೇವ್ರಂಥವ್ರು ಪಾಪ, ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಹೇಳಿದೆ. ಯಾಕಂದರೆ ಕೆಲವು ಜನ ಓನರ್ಗಳು ಕಿರಿಕ್ಗಳು ಮಾಡೋದು ಜಾಸ್ತಿ, ಅದಕ್ಕೋಸ್ಕರ ನಾನು ಹೇಳಿದ್ದು. ಈ ಥರ ಓನರ್ ಸಿಗೋದು ತುಂಬ ಕಷ್ಟ. ನಾವು ಅಷ್ಟು ಫ್ರೀಯಾಗಿದ್ದೀವಿ, ನಾವು ಹಂಗೆ ಇದ್ದೀವಿ, ನಾವು ಅಷ್ಟೇ ಒಬ್ಬರ ಮನೆ ಹತ್ರ ಹೋಗಲ್ಲ, ಏನಿಲ್ಲ, ನಾವು ಹಂಗೆ ಇರ್ತೀವಿ. ಯಾಕಂದರೆ ನಾನಾಯಿತು, ನನ್ನ ಮನೆ ಕೆಲಸ ಆಯಿತು, ನಾನು ಆಚೆಕಡೆ ಮನೆ ಕೆಲ್ಸಕ್ಕೆ ಹೋಗ್ತೀನಿ, ಮನೆಗೆ ಬರ್ತೀನಿ, ಮತ್ತು ನನ್ನ ಮನೆ ಕೆಲಸ ಮಾಡ್ಕೊತೀನಿ, ಬಾಗ್ಲು ಹಾಕ್ಕೊಂಡು ಒಳಗಿರ್ತೀನಿ. ಅಷ್ಟು ಬಿಟ್ಟರೆ ನಾನು ಎಲ್ಲೂ ಯಾರ ಮನೆ ಹತ್ರನೂ ಹೋಗಲ್ಲ. ಬೇಜಾರಾದರೆ ಓನರ್ ಅಕ್ಕನ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡ್ತೀನಿ, ಆವಕ್ಕನೇ ಬರುತ್ತೆ ಮ್ಯಾಲಕ್ಕೆ ಮಾತಾಡಿಸ್ತೈತೆ. ಏನಿದ್ರು ಎದೆಗೆ ಏನಿದ್ರು ಇಟ್ಕೊಳ್ಳಲ್ಲ, ಎಲ್ಲ ಹೇಳುತ್ತೆ. ನಾನು ಅಷ್ಟೇ ಅಕ್ಕನ ಹತ್ರ ಕ್ಲೋಸಾಗಿ ಮಾತಾಡ್ತೀನಿ. ಒಂಥರ ನಮ್ಮ ತಾಯಿ ಥರ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅವಕ್ಕ. ನಗ್ನಗ್ತಾ ಮಾತಾಡಿಸ್ಬಿಡ್ತೈತೆ, ಮುಖ ನೋಡ್ತಿದ್ದಂಗೆ ನಕ್ಕು ಬಿಡುತ್ತೆ ಅವಕ್ಕ, ಅಷ್ಟೊಂದು ತಾಯಿ ಥರ. ಆ ಅಕ್ಕನೂ ಅಷ್ಟೇ, ನಾವಿಬ್ಬರು ಅಷ್ಟು ಚೆನ್ನಾಗಿ ಮಾತಾಡ್ತೀವಿ. ಅಷ್ಟು ಬಿಟ್ಟರೆ ಇನ್ನು ಯಾರ ಹತ್ರನೂ ಹೋಗಲ್ಲ ನಾವು, ಇನ್ಯಾರ ಹತ್ರನೂ ಜಾಸ್ತಿ ಇಲ್ಲೆಲ್ಲೂ ನಮಗೆ ಪರಿಚಯನೂ ಇಲ್ಲ, ನಾವು ಹೋಗೋದಿಲ್ಲ. ಪರಿಚಯ ಇದ್ದರೂ ನಾನು ಯಾರ ಮನೆ ಹತ್ರನೂ ಹೋಗೋಕೆ ಇಷ್ಟಪಡಲ್ಲ. ನಾನಾಯಿತು, ನನ್ನ ಮನೆ ಕೆಲಸ ಆಯಿತು ಅಷ್ಟೇ. ನಾನು ಕೆಲಸ ಮುಗಿಸ್ಕೊಂಬಂದು ನನ್ನ ಮಗ ಕೆಲ್ಸಕ್ಕೆ ಹೋದ್ಮೇಲೆ ಬಾಗ್ಲು ಹಾಕಿದ್ರೆ ಮತ್ತೆ ನಾನು ಕೆಲ್ಸಕ್ಕೆ ಹೋಗಲೇ ಬಾಗಿಲು ತೆಗಿಯೋದು. ನಾನೇನು ಜಾಸ್ತಿ ಎಲ್ಲೂ ಹೋಗಲ್ಲ. ಅದಕ್ಕೋಸ್ಕರ ನನ್ನ ಮನೆಗೆ ಇರುತ್ತೆ ಮಸ್ತಾಗಿ ಕೆಲಸ, ಅದು ಇದು ಮಾಡೋದೆಲ್ಲ ಮಾಡ್ಕೊತೀನಿ. ಓನರ್ ಬಗ್ಗೆ ನಾನು ಯಾಕೆ ಹೇಳಿದೆ ಅಂದರೆ, ಇಂಥವು ನಮಗೆ ದೇವ್ರ ಮನೆ ಬೇಕು, ಅದು ಬೇಕು, ಇದು ಬೇಕು ಅಂತೇಳಿ ನಾವು ಹೋಗ್ತೀವಲ್ವ, ಅಲ್ಲಿ ಓನರ್ಗಳು ಸರಿ ಇರೋಲ್ಲ. ಆಮೇಲೆ ಕಿರಿಕ್ಗಳು, ಅಷ್ಟು ಬಾಡಿಗೆ ಕೊಡಬೇಕು, ಇಷ್ಟು ಬಾಡಿಗೆ ಕೊಡಬೇಕು ಅಂತ ಎಲ್ಲ ಹೇಳ್ತಾರಲ್ವ, ಅದಕ್ಕೋಸ್ಕರ ನಾನು ಹೇಳಿದ್ದಷ್ಟೇ.
ನಾನು ಸ್ವಲ್ಪ ಲಕ್ಳಿ ಪತ್ರೆ ಹೂವು ಖಾಲಿಯಾಗಿಬಿಟ್ಟಿತ್ತು, ಅದಕ್ಕೆ ಲಕ್ಳಿ ಪತ್ರೆ ಕಿತ್ಕೊಬಂದೆ ಸ್ವಲ್ಪ. ಲಕ್ಷ್ಮೀ ಪತ್ರೆ ಅಂದರೆ ನಮ್ಮ ಅಜ್ಜಿ ಇದ್ದರು, ನಮ್ಮ ತಾಯಿ, ನಮ್ಮ ತಂದೆಯವರ ಅಮ್ಮ, ನಮ್ಮ ಅಜ್ಜಿ ಇದ್ದರು. ಅವ್ರು ಈ ಪತ್ರೆನ ಒಂದು ಟಿಫನ್ ಬಾಕ್ಸ್ ಇತ್ತು ಅವ್ರ ಹತ್ರ ಒಂದು ಸಿಲ್ವರ್ದು, ಆ ಬಾಕ್ಸಿನ ತುಂಬ ಕಿತ್ಕೊಂಬಂದ್ಬಿಡೋರು. ಕಿತ್ಕೊಬಂದು ಅವರು ಗುರುಮಠಕ್ಕೆ ಸೇರಿದರು ನಮ್ಮ ಅಜ್ಜಿ. ಆ ಪತ್ರೆ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋರು. ಆಮೇಲೆ ಪತ್ರೆ ಇಟ್ಕೊಂಡು ಪೂಜೆ ಮಾಡೋರು. ಯಾವಾಗಲೂ ಎನಿ ಟೈಮ್ ಆ ಪತ್ರೆಗೆ ಇರ್ತಿದ್ರು ನಮ್ಮ ಅಜ್ಜಿ. ಅದು ನಮಗೆ ಚೆನ್ನಾಗಿ ನಾವು ಅದು ನೋಡಿದ್ವಲ್ಲ ಚಿಕ್ಕ ವಯಸ್ಸಿಂದ ನಮ್ಮ ಅಜ್ಜಿ ತರ್ತಿದ್ದಿದ್ದ, ಹಂಗಾಗಿ ಆ ಪತ್ರೆನ ಲಕ್ಷ್ಮೀ ಶುಕ್ರವಾರ ದಿನ ನಾನು ಅದನ್ನಿಟ್ಟು ಪೂಜೆ ಮಾಡ್ತೀನಿ. ಯಾಕಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆಮೇಲೆ ಆ ಪತ್ರೆ ಪಕ್ಕದಲ್ಲಿ ನಾವು ಹೋದರೆ ಗಿಡ ಇರುತ್ತಲ್ಲ ಲಕ್ಷ್ಮೀ ಪತ್ರೆದು, ಆ ಗಿಡದ ಮಗ್ಲಲ್ಲಿ ಹೋದರೆ ಅದೊಂದು ಒಂದು ಎಲೆ ಕಿತ್ಕೊಂಡು ತಲೆಗೆ ಇಟ್ಕೋಬೇಕಂತೆ. ಇಲ್ಲಾಂದರೆ ಅದು ಮುತ್ತೈದೆಯರಿಗೆ ಒಳ್ಳೆಯದು, ಇಟ್ಕೋಬೇಕಂತೆ ಅದನ್ನು. ಅದಕ್ಕೆ ನಮ್ಮ ಅಜ್ಜಿ ಯಾವಾಗಲೂ ಕಿತ್ಕೊಂಬರೋರೆಲ್ಲ ನೋಡಿದ್ವಿ. ಇದನ್ನು ಮತ್ತು ಕಾಸಿ ಕಣಗ್ಲು ಹೂವು ಅಂತ ಬರುತ್ತೆ, ಇಲ್ಲೆಲ್ಲ ಗಿಡಗಳು ಹಾಕಿರ್ತಾರೆ, ಅದು ಕಾಸಿ ಕಣಗ್ಲು ಹೂವು ಅಂತಲೇ ಹೇಳ್ತಾ ಇದ್ದಿದ್ದು ನಾವು. ಯಾವಾಗಾರು ಅದೊಂದು ಗಿಡ ಸಿಕ್ಕಿದ್ರೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಆ ಗಿಡ ಮತ್ತು ಆ ಹೂವು ಮತ್ತು ಈ ಪತ್ರೆ ಕಿತ್ಕೊಂಬಂದು ನಾವು ಪೂಜೆ ಮಾಡ್ತಾಯಿದ್ದಿದ್ದು. ನಮ್ಮ ಅಜ್ಜಿನೂ ಅಷ್ಟೇ ಅದನ್ನೇ ಕಿತ್ಕೊಂಬಂದಿಡೋರು. ಅದನ್ನು ನೋಡಿ ನೋಡಿ ನಾವು ನಮ್ಗೆ ಅವಾಗ ಅನ್ನಿಸ್ತು ಈ ಪತ್ರೆ ಚೆನ್ನಾಗಿರುತ್ತಲ್ವ ಅಂತ. ನಮ್ಮ ಅಕ್ಕನೂ ಒಂದು ದಿವಸ ಹೇಳಿದರು, ಹಾಗಾಗಿ ನಾನು ಅದನ್ನು ಇಡ್ತೀನಿ ಶುಕ್ರವಾರ. ತುಂಬ ಒಳ್ಳೇದಂದರೆ ಲಕ್ಷ್ಮಿಗೆ ತುಂಬ ಒಳ್ಳೆಯದು. ನಾನು ಇಲ್ಲೊಂದು ಚಾಮುಂಡೇಶ್ವರಿ ದೇವಸ್ಥಾನ ಐತೆ, ದೇವಸ್ಥಾನಕ್ಕೆ ಒಂದು ದಿವಸ ತಗೊಂಡೋಗಿ ಕೊಟ್ಟಿದ್ದೆ. ಐನವರು ಅದನ್ನು ಚಾಮುಂಡೇಶ್ವರಿ ತಲೆ ಮೇಲೆ ಇಟ್ಟಿದ್ದರು. ಚೆನ್ನಾಗಿ ಕಾಣಿಸ್ತಿತ್ತು ಆ ಅಮ್ಮನಿಗೆ ಆ ಪತ್ರೆ ಇಟ್ಟರೆ. ಆಮೇಲೆ ಜಲ್ಗಿರಮ್ಮನಿಗೂ ಹೋದಾಗೆಲ್ಲ ಕಿತ್ಕೊಂಡು ಹೋಗ್ತಿರ್ತೀನಿ ನಾನು. ಜಲ್ಗಿರಮ್ಮನ ದೇವಸ್ಥಾನಕ್ಕೆ ಹೋದರೂ ಈ ಪತ್ರೆ ಕಿತ್ಕೊಂಡು ಹೋಗ್ತೀನಿ. ಅವರು ಅಷ್ಟೇ ತಲೆ ಮೇಲೆ ಇಡ್ತಾರೆ ಇದನ್ನು. ಯಾಕಂದರೆ ಇಷ್ಟು ಹೆಣ್ಣು ದೇವ್ರಿಗೆ ಇಷ್ಟವಾದ ಪತ್ರೆ ಅದು ಲಕ್ಷ್ಮೀ ಪತ್ರೆ. ಯಾವ್ಯಾವ ಪತ್ರೆಯಲ್ಲಿ ಏನೇನು ಶಕ್ತಿ ಐತೋ ಗೊತ್ತಿರಲ್ಲ, ಆದರೂ ಶಿವನಿಗೆ ಬಿಲ್ಪತ್ರೆ ಹೆಂಗೋ ಲಕ್ಷ್ಮಿಗೆ ಈ ಪತ್ರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಇದನ್ನು ಶುಕ್ರವಾರ ಇಡ್ತೀನಿ. ಸ್ವಲ್ಪನಾದರೂ ಇಡಬೇಕು ಇದನ್ನು, ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಬಾಗಿಲಿಗೆ ಮತ್ತು ಫೋಟೋಕ್ಕೆಲ್ಲ ಇಡ್ತೀನಿ. ಯಾಕಪ್ಪ ಅಂದರೆ ನಮಗೆ ಒಂದೊಂದು ಪತ್ರೆಯಲ್ಲಿ ಒಂದೊಂದು ಶಕ್ತಿ ಇರುತ್ತೆ. ನಾವು ಯಾವಾಗಲೂ ಚಿಕ್ಕ ಮಕ್ಕಳಲ್ಲೆಲ್ಲ ಹೂವು ಎಲ್ಲ ತಗೊಂಡು ಫೋಟೋಕ್ಕೆ ಹಾಕ್ತಾಯಿರಲಿಲ್ಲ, ಬರೀ ಕಾಸಿ ಕಣಗ್ಲು ಹೂವು ಇಡ್ತಾಯಿದ್ವಿ, ಇದನ್ನು ಇಡ್ತಾಯಿದ್ವಿ. ಇವಾಗೆಲ್ಲ ಸೇವಂತಿಗೆ ಹೂವು ಅದು ಇದು ಇಡ್ತೀವಿ. ಅದಕ್ಕೆ ತಂದಿಟ್ಟೆ ಅದನ್ನು ಪೂಜೆ ಮಾಡೋಣ ಅಂತ ಒಂದು. ಆಮೇಲೆ ಯಾವುದೇ ದೇವ್ರಿಗೆ ಹೋಗಲಿ ನಾವು ಪೂಜೆ ಮಾಡಿಸ್ಬೇಕಾದ್ರೆ ನಾನು ಫಸ್ಟ್ಗೆ ಜಲ್ಗಿರಮ್ಮನ ದೇವಸ್ಥಾನಕ್ಕೆ ಹೋದಾಗ ಅದನ್ನು ಏನಪ್ಪ ಅಂದರೆ ಒಂದು ಸ್ವಲ್ಪ ಬೇವಿನ ಸೊಪ್ಪು ತಗೊಂಡೋಗಿವ್ನಿ. ಬೇವಿನ ಸೊಪ್ಪು ತುಂಬ ಶ್ರೇಷ್ಠ ದೇವ್ರಿಗೆ. ನಾವು ಹೆಣ್ಣು ಯಾವ್ದಾನ ಒಂದು ಹೆಣ್ಣು ದೇವ್ರಿಗೆ ನಾವು ಹೋದರೆ ಆ ಯಮ್ಮನಿಗೆ ಬೇವಿನ ಸೊಪ್ಪು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಬೇವಿನ ಸೊಪ್ಪು ತಗೊಂಡೋಗಿ ಆ ಯಮ್ಮನಿಗೆ ಕೊಟ್ಟರೆ ಅವ್ರು ಐನೋರು ಬೇವಿನ ಸೊಪ್ಪು ಎಷ್ಟು ಚೆನ್ನಾಗಿ ಇಡೋರು ಅಂದರೆ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗೋದು. ನಾವು ಏನೇ ಹೂವು ತಗೊಂಡೋಗಿ ಅಲಂಕಾರ ಹಾಕಿದ್ರೂ ಹೆಣ್ಣು ದೇವ್ರಿಗೆ ಹೋದವ ಬೇವಿನ ಸೊಪ್ಪು ತಗೊಂಡೋಗಿ ಕೊಡಬೇಕು. ತುಂಬ ಅಂದರೆ ತುಂಬ ಇಷ್ಟ ಯಮ್ಮಂಗೆ ಬೇವಿನ ಸೊಪ್ಪು ಅಂದರೆ ಅದೇನು ಮಹಿಮೆನೋ ಅಷ್ಟು ಇಷ್ಟಪಡ್ತಾರೆ ಬೇವಿನ ಸೊಪ್ಪು ಅಂದರೆ ದೇವ್ರಿಗೆ. ಒಬ್ಬೊಬ್ಬರು ತಗೊಂಡೋಗಲ್ಲ, ಎಲ್ಲ ಹೂವನ್ನು ತಗೊಂಡೋಗ್ತೀವಿ ನಾವು. ಆದರೆ ಅದರೊಳಗೆ ಶ್ರೇಷ್ಠವಾದ್ದು ಲಕ್ಷ್ಮೀ ಪತ್ರೆ, ಬೇವಿನ ಸೊಪ್ಪು ತಗೊಂಡೋಗ್ಬೇಕು. ತುಂಬ ಅಂದ್ರೆ ತುಂಬ ಒಳ್ಳೆಯದು, ಅವ್ರಿಗೆ ಖುಷಿಯಾಗುತ್ತೆ. ಅವರಿಗೆ ದೇವ್ರುಗಳಿಗೆ ಖುಷಿಯಾಗೋಂಥದ್ದು ತಗೊಂಡೋಗಿ ಕೊಟ್ಟರೆ ಅವರು ಖುಷಿ ಪಡ್ತಾರೆ ದೇವ್ರುಗಳು. ಅವರು ಖುಷಿ ಪಟ್ಟರೆ ಅಲ್ವಾ ನಾವು ಚೆನ್ನಾಗಿರೋದು. ಅಂದರೆ ನಾವು ಎಷ್ಟೇ ನೀವು ಕೋಟಿ ದುಡ್ಡು ಖರ್ಚು ಮಾಡಿ ಹೂವು ತಗೊಂಡೋದ್ರು ಅದರೊಳಗೆ ಒಂದು 10 ಎಲೆ ಬೇವಿನ ಸೊಪ್ಪು ತಗೊಂಡೋಗಿ ಕೊಡಿ, 10 ಕಡ್ಡಿ ಬೇವಿನ ಸೊಪ್ಪು ತಗೊಂಡೋಗಿ ಕೊಟ್ರೂ ಎಷ್ಟೋ ಒಂದು ಖುಷಿ ಆ ಅಮ್ಮನಿಗೆ. ಬೇವಿನ ಸೊಪ್ಪು ಅಂದರೆ ಸಖತ್ತು ಇಷ್ಟಪಡ್ತಾರೆ. ಯಾಕಂದರೆ ನಾವು ಸುಮಾರು ದೇವ್ರುಗಳ ಹತ್ರ ಎಲ್ಲ ನೋಡಿರ್ತೀವಿ, ಮಾರಮ್ಮನಿಗೆಲ್ಲ ಬೇವಿನ ಸೊಪ್ಪಲ್ಲೇ ಜಾಸ್ತಿ ಆರತಿಗಳು, ಬೇವಿನ ಸೊಪ್ಪು ಇಡಲೇಬೇಕು ಆರತಿಗಳಿಗೆ. ಅದಕ್ಕೋಸ್ಕರ ನೋಡಿದ್ದೀನಿ ನಾನು. ತಗೊಂಡೋಗೀನಿ ಲಕ್ಷ್ಮೀ ಪತ್ರೆ ಮತ್ತು ಬೇವಿನ ಸೊಪ್ಪೆಲ್ಲ ತಗೊಂಡೋಗೀನಿ. ಇತ್ತೀಚೆಗೆ ನಾನೇನು ತಗೊಂಡೋಗಿಲ್ಲ. ಅದಕ್ಕೋಸ್ಕರ ನಾವೇನೇ ತಗೊಂಡೋದ್ರು ಬೇವಿನ ಸೊಪ್ಪು ಅಂದರೆ ತುಂಬ ಇಷ್ಟ. ನಾವು ಅಷ್ಟೇ ದೇವರಲ್ಲಿ ನಾವೇನು ಕೇಳ್ತೀವಿ, ದೇವ್ರಿಗೆ ನಾವು ಏನೂ ಕೊಡೋಕ್ಕಾಗಲ್ಲ. ಯಾಕಂದರೆ ದೇವ್ರಿಗೆ ಕೊಡೋವಷ್ಟು ದೊಡ್ಡವರಲ್ಲ ನಾವು. ಆದರೂ ಏನೋ ಒಂದು ಭಕ್ತಿಯಿಂದ ಒಂದಿಷ್ಟು ಬೇವಿನ ಸೊಪ್ಪು, ಲಕ್ಷ್ಮೀ ಪತ್ರೆ ಇಂಥ ಪತ್ರೆಗಳು ತಗೊಂಡೋಗಿ ಕೊಟ್ಟರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ತಗೊಂಡೋಗೀನಿ. ಇವಾಗ ಇಲ್ಲಿದ್ದೀನಿ, ಇಲ್ಲೆಲ್ಲೂ ಬೇವಿನ ಸೊಪ್ಪು ಸಿಗುತ್ತೆ. ಆದರೆ ನಾನು ಬೇವಿನ ಸೊಪ್ಪು ಸಿಗ್ತೈತೆ, ನಾನೆಲ್ಲೂ ಹುಡ್ಕಕ್ಕೆ ಹೋಗಿಲ್ಲ, ನಾನು ಎಲ್ಲೂ ತಗೊಂಡೋಗಿಲ್ಲ ಇತ್ತೀಚೆಗೆ. ಅವಾಗೆಲ್ಲ ಯಲ್ಲಾಪುರದಾಗಿದ್ದಾಗ ತಗೊಂಡೋಗೀವ್ನಿ. ಅಲ್ಲಿ ಅಂದರೆ ದಾರಿಗೆ ಹೋಗ್ತಾ ದಾರಿಗೆ ಇರೋದಲ್ಲ, ಸಿಗೋದಲ್ಲ, ತಗೊಂಡೋಗೀವ್ನಿ. ಈಗೆಲ್ಲ ಮರಗಳು ಮ್ಯಾಲಕ್ಕೆ ಹೋಗ್ಬಿಟ್ಟಿರ್ತವೆ, ಹಂಗಾಗಿ ಸಿಗಲ್ಲ. ಏಟು ಕುದುರೆ ಕಿತ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ನಾನು ಏನು ಬೇಡ್ಕೊತೀನಪ್ಪ ದೇವ್ರ ಹತ್ರ ಅಂದರೆ, ನನ್ನ ಮಗನಿಗೆ ಒಂದು ಏನಾದರೂ ಅವ್ನ ಲೈಫ್ ಸೆಟ್ಲು ಮಾಡಿಬಿಟ್ಟು ನಾವು ಬಾಡಿಗೆ ಮನೆಗೆ ಇರೋಣ. ಬಾಡಿಗೆ ಮನೆಯೇ ಎಷ್ಟೋ ನೆಮ್ಮದಿ. ಬಾಡಿಗೆ ಮನೆಗಿದ್ದರೂ ಪರವಾಗಿಲ್ಲ, ಆರೋಗ್ಯವನ್ನು ಚೆನ್ನಾಗಿ ಕೊಡಪ್ಪ ಅಂತ ಕೇಳ್ಕೊತೀನಿ ಅಷ್ಟೇ. ನಾನು ದೇವ್ರ ಹತ್ರ ಇನ್ನೇನು ಕೇಳ್ಕೊಳ್ಳಲ್ಲ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ನನ್ನ ವೀಡಿಯೋ ಓಪನ್ ಮಾಡಿ ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಕನ್ನಡದಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ, ಕನ್ನಡದಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಇಂಗ್ಲೀಷ್ನಲ್ಲೆಲ್ಲ ಕಮೆಂಟ್ ಮಾಡಬೇಡಿ. ಇಂಗ್ಲೀಷ್ನಲ್ಲಿ ಕಮೆಂಟ್ ಮಾಡಿದ್ರೆ ನನಗೆ ಅದು ರಿಪ್ಲೈ ಕೊಡೋಕ್ಕೆ ಬರೋಲ್ಲ. ಕನ್ನಡದಲ್ಲಿ ಕಮೆಂಟ್ ಮಾಡಿ. ನಮಗೆ ಕನ್ನಡ ಅಂದ್ರೆ ಇಷ್ಟ, ಅದಕ್ಕೋಸ್ಕರ ಕನ್ನಡ ಅಂದರೆ ನಾನು ಏನು ಬೇಕಾದ್ರೂ ಓದ್ತೀನಿ. ಇಂಗ್ಲೀಷು ಅಂದರೆ ನಮಗೆ ಬರೋಲ್ಲ, ಅದಕ್ಕೋಸ್ಕರ ಕೇಳ್ತಾಯಿದ್ದೀನಿ ಅಷ್ಟೇ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ.
ನಾನು ಅದಕ್ಕೆ ನೋಡಿ ಇಷ್ಟೇ ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ ಇವಾಗ ಫೋಟೋಗಳ್ನ, ಸಾಕು ನನಗೆ. ಇದು ನೋಡಿ ಅಲೋವೆರಾ ಇಲ್ಲಿ ಕಾಣಿಸ್ತಾ ಇದೆ, ಮನಿ ಪ್ಲ್ಯಾಂಟ್, ಅಲೋವೆರಾ ಅಂತೀನಿ ಸಾರಿ, ಮನಿ ಪ್ಲ್ಯಾಂಟ್ ಇದು ಓನರ್ ಅಕ್ಕನೇ ಕೊಟ್ಟಿದ್ರು. ಓನರ್ ಅಕ್ಕವ್ರ ಮನೆ ಮುಂದೆ ಇತ್ತು. ಓನರ್ ಅಕ್ಕನೇ ಬೌಲ್ ಇತ್ತು, ಆ ಬೌಲ್ಗೆ ನೀರು ತುಂಬಿ ಕೊಟ್ಟೆ, ಅವರೇ ಇಟ್ಟರು. ಅದಕ್ಕೆ ಕಟ್ ಮಾಡಿಬಿಟ್ಟು ನೋಡಿರಿ ಅವ್ರ ಕೈಲಿ ಇಡ್ಸಿದ್ದೀನಿ, ಎಷ್ಟು ಚೆನ್ನಾಗಿ ಹೊಡಿತೈತೆ ಅದು ಅಂದರೆ. ಅವ್ರ ಕೈಲಿ ಇಡ್ಸಿದ್ದು ನಾನು ಆ ಮನಿ ಪ್ಲ್ಯಾಂಟು ಅವರೇ ಅದರೊಳಗೆ ಕೈಗೆ ಕೊಟ್ಟರು. ಚೆನ್ನಾಗಿ ಗುರುವಾರ ತಂದಿದ್ದೆ, ಚೆನ್ನಾಗೈತೆ. ನನಗಿನ್ನೊಂದು ಒಂದು ತುಳಸಿ ಗಿಡ ಇಲ್ಲ ನಮ್ಮ ಮನೆ ಮುಂದೆ, ಒಂದು ಗುರುವಾರ ಹೋಗಿ ಒಂದು ತುಳಸಿ ಗಿಡ ಒಂದು ತಂದಿಡಬೇಕಷ್ಟೇ ಅನ್ನೋದೊಂದು ಆಸೆ. ನೋಡೋಣ, ತುಳಸಿ ಗಿಡ ಒಂದು ತಂದಿಡ್ತೀನಿ. ಅದು ಗುರುವಾರನೇ ತರ್ತೀನಿ, ಯಾಕಂದರೆ ರಾಯರ ವಾರ ಅಲ್ವಾ, ಅದಕ್ಕೋಸ್ಕರ. ನಾನು ಇನ್ಮೇಲೆ ಯಾವ ದೇವಸ್ಥಾನಕ್ಕೆ ಹೋದರೂ ಏನೂ ತರಲ್ಲ ಮನೆಗೆ, ಯಾಕಂದರೆ ಸಾಕು ನನಗೆ. ಆಮೇಲೆ ಫೋಟೋಗಳು ಅದು ಇದು ಏನೂ ತರಲ್ಲ, ಸಾಕಪ್ಪ, ಫೋಟೋಗಳೆಲ್ಲ ಜಾಸ್ತಿ ತರಲ್ಲ. ಆಮೇಲೆ ಎಲ್ಲೇ ಹೋದರೂ ಅಷ್ಟೇ ನಮಗೇನು ತರಕ್ಕೆ ಹೋಗ್ಬಾರ್ದು, ಏನೂ ತರಲ್ಲ ಇನ್ನು ಫೋಟೋಗಳು ವಿಗ್ರಹಗಳು ಏನೂ ತರಲ್ಲ. ನಮಗೆ ಏನೂ ಬೇಡ, ಸದ್ಯ ಇರೋ ಫೋಟೋ ಪೂಜೆ ಮಾಡೋಣ ಅಂದರೆ ಹೂವುಗಳು ಟೈಮಲ್ಲಿ ತರೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ಇಲ್ಲೆಲ್ಲ ಹೂವುಗಳು ಸಿಗೋಲ್ಲ, ದುಡ್ಡು ಕೊಟ್ಟೇ ತರಬೇಕು. ಆಮೇಲೆ ನಮಗೆ ಒಂದೇ ಸಮಕ್ಕೆ ನಡೆಯಲ್ಲ, ಮನೆಯಲ್ಲಿ ಪ್ರಾಬ್ಲಮ್ಗಳು, ಹೂವು ತರೋಕೆ ದುಡ್ಡಿರಲ್ಲ. ಹಾಗಾಗಿ ನಮಗೆ ಅದಕ್ಕೆ ನಾನು ಜಾಸ್ತಿ ಫೋಟೋ ಬೇಡಪ್ಪ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಇಟ್ಕೊಂಬಿಟ್ಟಿದ್ದೀನಿ ಸಾಕು ಅಂತ. ಅದು ಯಾಕೋ ಚಾಮುಂಡೇಶ್ವರಿನ ಆಚೆ ಕಳ್ಸೋಕೆ ಇಷ್ಟ ಆಗಲಿಲ್ಲ ನನಗೆ, ಯಾಕೋ ಇಷ್ಟವಾದ ಅಮ್ಮ. ನಾನು ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಹೂವು ಕೇಳಿದೆ. ಅದು ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ಯಾವುದೋ ಒಂದು ವೀಡಿಯೋದಲ್ಲಿ ಗೊತ್ತಿಲ್ಲ, ತಪ್ಪು ಇವಾಗ ಒಂದ್ಸಲ ಹೇಳ್ತಾ ಇದ್ದೀನಿ. ಇಲ್ಲಿ ಪಕ್ಕದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋ ಪ್ರಸಾದ ಕೇಳಿದೆ, ನನ್ನ ಮಗ ಕಾಲೇಜ್ಗೆ ಹೋಗೋವರೆಗೂ ಕೆಲ್ಸಕ್ಕೆ ಹೋಗ್ಲೇನವ ಅಂತ. ಬಲಗಡೆ ಮಕ್ಕ ಅಷ್ಟು ಹೂವು ಬಿತ್ತು, ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅಷ್ಟು ಹೂವು ಬಿತ್ತು ನನಗೆ, ಅದೊಂದು ಖುಷಿ. ಅದಕ್ಕೆ ನನಗೆ ಯಾಕೋ ಚಾಮುಂಡೇಶ್ವರಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ನನ್ನ ಇಷ್ಟವಾದ ದೇವತೆ. ಹೆಣ್ಣು ದೇವರಲ್ಲಿ ನಂಗೆ ಸಖತ್ ಇಷ್ಟವಾದವಳು ಅಮ್ಮ. ಅಂದರೆ ಹೆಣ್ಣು ದೇವರು ಅಂದರೆ ಎಲ್ಲ ಅವಳೊಬ್ಬಳೇ ಅಲ್ವಾ, ಅವಳದೇ ಶಕ್ತಿ ಅಲ್ವಾ ಎಲ್ಲ. ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಪೂಜೆ ಮಾಡೋದು ನಾನು. ಕ್ಲೀನಿಂಗಲ್ಲಿ ಸ್ವಲ್ಪ ಇದು. ಆಮೇಲೆ ಇನ್ನೂ ಒಂದು, ನಾನು ಪೂಜೆ ಮಾಡ್ಬೇಕಾದ್ರೆ ಸ್ವಲ್ಪ ಲೇಟು, ನಿಧಾನ ಅಂದರೆ ನಿಧಾನ ನಾನು ಪೂಜೆ ಮಾಡೋದು, ಸಖತ್ ಲೇಟು. ಪೂಜೆ ಮಾಡೋದು ಅಡುಗೆ ಮಾಡೋದು ಎರಡೂ ಲೇಟೇ, ನಾನು ಲೇಟಾಗೆ ಮಾಡೋದು. ಪೂಜೆ ಮಾಡೋದೆಲ್ಲ ಲೇಟೇ, ಅಡುಗೆ ಮಾಡೋದು ಲೇಟು. ಇನ್ನಿದ್ದಿದ್ದ ಕೆಲಸ ಎಲ್ಲ ಮಾಡಿಬಿಡ್ತೀನಿ, ಬೇಕಾದ್ರೆ ತೊಳೆಯೋದು ಬೆಳಗೋದು ಏನಿದ್ರು ಎಲ್ಲ ಮಾಡಾಕ್ಬಿಡ್ತೀನಿ. ಪೂಜೆ ಮಾಡೋದು ಅಡುಗೆ ಮಾಡೋದು ಸ್ವಲ್ಪ ಲೇಟ್ ನಾನು.
ಪೂಜೆ ಮಾಡೋದೆಲ್ಲ ಲೇಟ್ ಅಲ್ವಾ, ಅದಕ್ಕೆ ಮಾಡ್ತಾಯಿದ್ದೀನಿ ಇವಾಗ. ಈಗ ಮತ್ತೆ ಕೆಲ್ಸಕ್ಕೆ ಹೋಗಬೇಕು, ಗೀತವ್ರ ಮನೆಗೆ ಹೋಗಬೇಕು ಕೆಲಸಕ್ಕೆ. ಅದಕ್ಕೆ ಬೇಗ ಎಲ್ಲ ಮಾಡೋಣ, ಟೈಮ್ ಬೇರೆ ಆಗೋಗ್ತೈತೆ ಅಂತೇಳಿ ಎಲ್ಲ ಆಯಿತು. ಈಗ ದೀಪ ಹಚ್ಚಬೇಕು, ಹಚ್ಚುತ್ತಾ ಇದ್ದೀನಿ ದೀಪ. ಪೂಜೆ ಮಾಡಿಬಿಟ್ಟು ಹೋಗೋದು. ನನಗೇನಪ್ಪ ಅಂದರೆ ನನಗೆ ದೇವ್ರ ಹತ್ರ ನಂಗೆ ಆರೋಗ್ಯವನ್ನು ಚೆನ್ನಾಗಿ ಕೊಟ್ಬಿಡಲಿ ಸಾಕು. ನಾವು ಆರೋಗ್ಯವಾಗಿದ್ದರೆ ನಾವು ಮರದಡೆ ಇದ್ದರೂ ನೆಮ್ಮದಿಯಾಗಿರ್ತೀವಿ. ಆರೋಗ್ಯ ಇಲ್ಲ ಅಂದರೆ ನಾವು ದೊಡ್ಡದೊಂದು ಬಿಲ್ಡಿಂಗಲ್ಲಿದ್ದರೂ ನಮಗೆ ನೆಮ್ಮದಿ ಇರಲ್ಲ. ಅದಕ್ಕೋಸ್ಕರ ನನ್ಗೆ ಆರೋಗ್ಯ ಒಂದು ಚೆನ್ನಾಗಿ ಕೊಡಲಿ. ನಾನು ದುಡಿದು ನನ್ನ ಮಗನ ಲೈಫ್ ಸೆಟ್ಲು ಮಾಡಿ ಅವ್ನಿಗೊಂದು ಜೀವನ ರೂಪಿಸೋವರೆಗೂ ನಂಗೆ ಆರೋಗ್ಯ ದೇವ್ರು ಚೆನ್ನಾಗಿ ಕೊಡಲಿ. ನಂಗೆ ಅಷ್ಟೇ ಬೇಡ್ಕೊಳ್ಳೋದು, ನಾನು ಇನ್ನೇನು ಬೇಡ್ಕೊಳ್ಳಲ್ಲ. ನನ್ಗೆ ಹಣ ಬೇಕು, ಆಸ್ತಿ ಬೇಕು, ಕಾರು ಬಂಗ್ಲೆ ನಮಗೇನೂ ಬೇಡ. ನಮ್ಗೆ ಅದ್ರಾಗೆಲ್ಲ ತಗೊಂಡು ನಾವು ಎಲ್ಲಿಗೆ ಹೋಗ್ತೀವಿ? ಆರೋಗ್ಯ ಕೆಟ್ಟರೆ ಅದೆಲ್ಲ ಯಾವುದೂ ಬರೋಲ್ಲ ನಮಗೆ. ಅದಕ್ಕೋಸ್ಕರ ಆರೋಗ್ಯ ಒಂದು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಆರೋಗ್ಯವಾಗಿದ್ದರೆ ನಮ್ಗೆ ಅಷ್ಟೇ ಸಾಕು. ಏನಪ್ಪ ಅಂದರೆ ನಾನು ಇನ್ನೊಂದು ಮಾತು ಹೇಳ್ತೀನಿ. ಟೀ ಅಂಗಡಿ ಇಟ್ಟಿದ್ದೆ. ಟೀ ಅಂಗಡಿ ಇಟ್ಟಾಗ ಡೈಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಬೇವಿನ ಸೊಪ್ಪು ತಿಂತಾಯಿದ್ದೆ. ಯಾಕೆ ಅಂದರೆ ಟೀ ಕುಡಿತಿರ್ತೀವಲ್ವ, ಎಲ್ಲಿ ಏನು ಪ್ರಾಬ್ಲಮ್ ಆಗಿಬಿಡುತ್ತೋ ಅನ್ನೋ ಭಯಕ್ಕೆ ನಾನು ಬೇವಿನ ಸೊಪ್ಪು ತಿಂತಾಯಿದ್ದೆ. ಇತ್ತೀಚೆಗೆ ಸ್ವಲ್ಪ ಬಿಟ್ಟಿದ್ದೀನಿ ಬೇವಿನ ಸೊಪ್ಪು ತಿನ್ನೋದು. ಇತ್ತೀಚೆಗೆ ಸ್ವಲ್ಪ ಬಿಟ್ಟಿದ್ದೀನಿ ಬೇವಿನ ಸೊಪ್ಪು ತಿನ್ನೋದನ್ನ, ತಿಂದಿಲ್ಲ, ತಿಂತಾಯಿದ್ದೀನಿ ಡೈಲಿ. ಆಮೇಲೆ ಯಾರೋ ಒಬ್ಬರು ಬಂದು ಬೇವಿನ ಸೊಪ್ಪು ಡೈಲಿ ತಿನ್ನಬೇಡಮ್ಮ, ಅದು ಸರೋಗಲ್ಲ, ನಿಂಗೆ ಶುಗರ್ ಇಲ್ಲ ಏನಿಲ್ಲ ಡೈಲಿ ಅಂದರೆ ನಂಗೊಂದು ಸ್ವಲ್ಪ ಯಾಕೋ ಸುಸ್ತಾಗ್ಬಿಡೋದು. ಅದಕ್ಕೆ ನಾನು ಬೇವಿನ ಸೊಪ್ಪು ತಿನ್ನಬೇಡ ಜಾಸ್ತಿ, ನಿಂಗೆ ಶುಗರ್ ಇಲ್ಲ ಏನಿಲ್ಲ, ಏನಕ್ಕೆ ತಿಂತೀಯ, ಯಾವಾಗಲೋ ಒಂದು ಸಲ ತಿಂಗ್ಳಿಗೆ ಒಂದು ಸಲ ಒಂದು 15 ದಿನಕ್ಕೆ ಒಂದು ಸಲ ತಿನ್ನು ಸಾಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಬಿಟ್ಬಿಟ್ಟೆ. ಇತ್ತೀಚೆಗೆ ತಿಂದಿಲ್ಲ, ಆವಾಗಲೇ ಒಂದು 3-4 ತಿಂಗಳಿಂದ ತಿಂದಿಲ್ಲ ನಾನು. ಎಲ್ಲಾನ ಹೊರಗಡೆ ಹೋದಾಗ ಸಿಕ್ಕಿದ್ರೆ ಬಾಯಿಗೆ ಹಾಕ್ಕಂತಿರ್ತೀನಿ. ತಪ್ಪು ತಿಳ್ಕೊಬೇಡ್ರಿ. ಏನಪ್ಪ ಅಂದರೆ ಬೇವಿನ ಸೊಪ್ಪು ಅಂದರೆ ನಂಗೆ ತುಂಬ ಇಷ್ಟ. ಯಾಕಂದರೆ ತಿಂತಿರ್ತೀನಿ ನಾನು ಯಾವಾಗಾರ ಒಂದೊಂದು ಸಲ. ಬೇವಿನ ಸೊಪ್ಪು ಎಲ್ಲರಿಗೂ ಇಷ್ಟನೇ, ಆದರೆ ಕೆಲವು ಜನ ತಿನ್ನಲ್ಲ, ವಿಷ ವಿಷ ಅಂತಾರೆ. ನಾವು ಮಾತ್ರೆ ನುಂಗ್ತೀವಲ್ವ, ಮಾತ್ರೆ ನುಂಗೋದ್ಕಿಂತ ವಿಷ ಇಲ್ಲ ಬೇವಿನ ಸೊಪ್ಪು. ಮನುಷ್ಯನ ದೇಹದಲ್ಲಿ ಎಷ್ಟು ಸ್ವೀಟ್ ಇರುತ್ತೋ ಅಷ್ಟು ವಿಷ ಇರಬೇಕು. ಯಾಕಂದರೆ ಸ್ವೀಟ್ ಇದ್ದಷ್ಟು ಶುಗರ್ಗಳು ಜಾಸ್ತಿ, ಇವಾಗೆಲ್ಲ ಕಾಯಿಲೆಗಳೆಲ್ಲ ಜಾಸ್ತಿ. ಹಂಗಾಗಿ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕು. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ನಾನು ಶುಗರ್ ಇರೋರು, ಸುಮಾರು ಜನ ಶುಗರ್ ಇರೋರಿಗೆ ನಾನು ಹೇಳಿದ್ದೀನಿ. ನಾನು ವಿಡಿಯೋದಲ್ಲಿ ಹೇಳಿಲ್ಲ, ಮಾಮೂಲಿ ಹೇಳಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ತಿನ್ನಿ ಪರವಾಗಿಲ್ಲ ಅಂತಾರೆ. ಕೆಲವು ಜನ ತಿನ್ನಲ್ಲ, ಹೆದ್ರ್ಕೊಂತಾರೆ, ಅಯ್ಯೋ ವಿಷ ವಿಷ ಅಂತಾರೆ. ಮಾತ್ರೆ ನುಂಗ್ತೀವಲ್ವ ಡೈಲಿ 6 ಮಾತ್ರೆ 7 ಮಾತ್ರೆ ನುಂಗ್ತಾರಲ್ವ, ಆ ನುಂಗೋದ್ಕಿಂತ ವಿಷ ಇಲ್ಲ ಶುಗರ್ ಇರೋರಿಗೆ ಬೇವಿನ ಸೊಪ್ಪು. ಸ್ವಲ್ಪ ತಿನ್ನಬೇಕು, ಸ್ವಲ್ಪ ಸ್ವಲ್ಪನೇ ತಿನ್ನಬೇಕು, ಜಾಸ್ತಿನೂ ತಿನ್ನಬಾರ್ದು. ವಾರಕ್ಕೆ 2 ಸೌತಿ ತಿನ್ನಬೇಕು, ಇಲ್ಲ ತಿಂಗ್ಳಿಗೆ ಒಂದು 2 ಸಲ ತಿನ್ನಬೇಕು. ಯಾಕಪ್ಪ ಇದನ್ನು ಹೇಳ್ತೀನಿ ಅಂದರೆ, ನಮ್ಮ ಯಜಮಾನ್ರು ಅವ್ರ ತಾಯಿ ಅವ್ರಿಗೆಲ್ಲ ಬೇವಿನ ಚಕ್ಕೆ ರಸ ಕುಡಿಸೋರು. ಹಾಗಾಗಿ ಅವ್ರ ಮನೇಲಿ ಯಾರಿಗೂ ಶುಗರ್ ಅನ್ನೋದು ಇರ್ತಿರ್ಲಿಲ್ಲ. ಅದನ್ನು ನೋಡಿದ್ದೆ ನಾನು. ಅದಕ್ಕೋಸ್ಕರ ನಾವು ಬೇವಿನ ಸೊಪ್ಪು ತಿಂತಿದ್ದೆ. ಇತ್ತೀಚೆಗೆ ನಾನು ತಿನ್ನಲ್ಲ.
ಹಂಗಾಗಿ ಹೇಳ್ತಿರ್ತೀನಿ, ಯಾರಾದರೂ ತಪ್ಪು ತಿಳ್ಕೊಬೇಡ್ರಿ. ಯಾಕಂದರೆ ಒಳ್ಳೆಯದು ಆರೋಗ್ಯ, ಆರೋಗ್ಯವಾಗಿರಬೇಕು ಮನುಷ್ಯ. ಆರೋಗ್ಯ ಇದ್ದರೆ ನಾವು ಗಂಜಿ ಕುಡಿದ್ರೂ ನೆಮ್ಮದಿಯಾಗಿರ್ತೀವಿ. ಆರೋಗ್ಯ ಇಲ್ಲಾಂದರೆ ನಾವು ಏನು ಮಾಡಿದ್ರು ಸರೋಗಲ್ಲ. ಆರೋಗ್ಯವಾಗಿರ್ಬೇಕಲ್ವ, ಆರೋಗ್ಯನೇ ಮುಖ್ಯ ಮನುಷ್ಯನಿಗೆ. ಆರೋಗ್ಯ ಇರಬೇಕು ಎಲ್ಲರಿಗೂ. ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಕೊಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ನನ್ನ ವೀಡಿಯೋ ನೋಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಯಾರು ಸುಮ್ಮನೆ ನೋಡಿ ಸುಮ್ಮನಾಗಬೇಡ್ರಿ. ಏನಪ್ಪ ಅಂದರೆ ಆರೋಗ್ಯವಾಗಿದ್ದರೆ ನಮಗೂ ಒಳ್ಳೆಯದು. ಆರೋಗ್ಯ ಇರಬೇಕು ಪ್ರತಿಯೊಬ್ರಿಗೂ ಅಷ್ಟೇ. ದೇವ್ರ ಹತ್ರ ಏನು ಕೇಳ್ತೀರೋ ಬಿಡ್ತೀರೋ, ಆರೋಗ್ಯ ಕೇಳ್ಕೊಳ್ಳಿ ಸಾಕು. ಕಾರು, ಬಂಗ್ಲೆ, ಆಸ್ತಿ, ಅಡವು ಏನು ನಮ್ಮ ಹಿಂದೆ ಬರೋಲ್ಲ. ನಮ್ಮ ಹತ್ರ ಕೋಟಿ ದುಡ್ಡಿದ್ರೂ ಆರೋಗ್ಯ ಕೆಟ್ಟರೆ ದುಡ್ಡು ಉಳಿಸಲ್ಲ ನಮ್ಮನ್ನು. ಆರೋಗ್ಯವಾಗಿ ನಾವು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ನಾನು ಇದುವರೆಗೂ ನನ್ನ ವೀಡಿಯೋದಲ್ಲೇ ನೋಡಿದ್ದೀರ, ನಾನು ಕಿವಿಗೆ ವಾಲೆ ಇಡೋದು ಅದೇ ಸೋಕಿನೇ ಕೇಳಿಲ್ಲ ನಾನು. ಯಾಕಂದರೆ ನನಗೇನು ಇರೋಷ್ಟೇ ಸಾಕು, ಬರೀ ಕಿವಿಗಿದ್ರೂ ನಮ್ಗೆ ಆರೋಗ್ಯ ಚೆನ್ನಾಗಿರಲಿ ಸಾಕು ಅಂತೀನಿ. ನಮ್ಗೆ ಅದು ಬೇಕು ಇದು ಬೇಕು ಅಂತ ನಾವೇನು ಕೇಳಲ್ಲ. ಬಟ್ ಏನೋ ಹೊರಗಡೆ ಹೋದಾಗ ಅಷ್ಟೇ, ಈ ಒಳಗಡೆ ಇದ್ದಾಗ ನಾವು ಹಿಂಗೆ ಇರಬೇಕು. ಏನು ಹೊತ್ಕೊಂಡು ಹೋಗ್ತೀವಿ ಇಲ್ಲಿ? ಏನೂ ಹೊತ್ಕೊಂಡು ಹೋಗಲ್ಲ. ನಾವು ಇರೋವರೆಗೂ ಆರೋಗ್ಯವಾಗಿ ಚೆನ್ನಾಗಿರ್ಬೇಕಷ್ಟೇ. ಮನುಷ್ಯನು ಒಂದು ಸ್ವಲ್ಪ ಏನಾದ್ರು ಏರುಪೇರು ಆಯಿತು ಅಂದರೆ ಅವರು ಇದೇ ನೋಡೋಕ್ಕಾಗಲ್ಲ, ಆ ಥರ ಆಗೋಗ್ಬಿಡುತ್ತೆ. ಈ ಥರ ನಮ್ಮ ದೇವ್ರನ್ನ ಪೂಜೆ ಮಾಡಿದ್ದೀನಿ. ಯಾರು ಎಲ್ಲ ನಮ್ಮ ಚಾಮುಂಡೇಶ್ವರಿ, ನಮ್ಮ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನನ್ನ ವೀಡಿಯೋ ನೋಡೋರಿಗೆಲ್ಲ ಒಳ್ಳೆಯದಾಗಲಿ. ಧನ್ಯವಾದ.